ಹಾಯ್, ನಮಸ್ಕಾರ ಮಾರೇರೆ. ನಾನಿವತ್ತು ಮಾಡ್ತಾ ಇದ್ದೀನಿ ಕೊಲ್ಲತರು ಮೀನು ಕರಿ. ಆಹಾ, ನೋಡುವಾಗನೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಇದಕ್ಕೆ ಬೇಕಾಗಿರೋದು ಕೊಲ್ಲತರು ಮೀನು. ಇದೇ ನೋಡಿ ಕೊಲ್ಲತರು ಮೀನು, ಸಣ್ಣ ಸಣ್ಣದಾಗಿರುತ್ತೆ. ಇದಕ್ಕೆ ಏನೆಲ್ಲ ಬೇಕಪ್ಪ ಅಂದರೆ ಸ್ವಲ್ಪ ಕಾಯಿ ತುರಿ, ಹಾಗೆ ಮೆಣಸು, ಸ್ವಲ್ಪ ಹುಳಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಮೆಂತ್ಯ, ಹಾಗೆ ಸಾಸಿವೆ, ಸ್ವಲ್ಪ ಓಂಕಾಳು, ಪೆಪ್ಪರ್, ಅರಿಶಿನ. ಇದೆಲ್ಲವನ್ನ ಇವಾಗ ರುಬ್ಕೊಳ್ಬೇಕು. ನಾನಿಲ್ಲಿ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಕೋಬೇಕು. ಈ ಥರ ನೋಡಿ, ಇಷ್ಟು ನುಣ್ಣಗಾಗಬೇಕು. ಇವಾಗ ಇದನ್ನು ಒಂದು ಮಣ್ಣಿನ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೇ ಇದಕ್ಕೊಂದು ರುಚಿ. ಇದಕ್ಕೆ ಒಂದು ಕಟ್ ಮಾಡಿದಂಥ ಈರುಳ್ಳಿ, ಹಾಗೆ ಸ್ವಲ್ಪ ಟೊಮ್ಯಾಟೊ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ಕುದಿ ಬರಿಸ್ಬೇಕು. ನೋಡಿ, ಈ ಥರ ಗುಜು ಗುಜು ಅಂತ ಕುದಿಬೇಕು. ಇವಾಗ ನಾವು ತೊಳೆದಿಟ್ಟಂತಹ ಮೀನನ್ನು ಇದಕ್ಕೆ ಹಾಕಬೇಕು. ಬರೀ ಒಂದು ಕುದಿ ಬಂದರೆ ಸಾಕು. ನೋಡಿ, ಕೊಲ್ಲತರು ಮೀನು ಕರಿ ರೆಡಿಯಾಗಿದೆ. ಬರೀ ನೋಡೋದಲ್ಲ ಆಯ್ತಾ, ನನ್ನ ಪೇಜನ್ನು ಫಾಲೋ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ.